ಎಲ್ರಿಗೂ ನಮಸ್ಕಾರ. ಪುರವೀಡ ಕ್ರಿಯೇಟಿವ್ಸ್ ಚಾನೆಲ್ನ ದೇಶಾಂತರ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಅಮೆರಿಕಾ ದೇಶದ ಹ್ಯೂಸ್ಟನ್ ನಗರದಲ್ಲಿ ಕಳೆದ 22 ವರ್ಷಗಳಿಂದ ಶಾಸ್ತ್ರೀಯ ಸಂಗೀತವನ್ನು ಕಲಿಯೋದಕ್ಕೆ ಆಸಕ್ತಿ ಉಳ್ಳವರಿಗೆ ತಮ್ಮ ಸಂಗೀತ ಜ್ಞಾನವನ್ನು ಧಾರೆ ಎರಿತಾ ಇರುವಂತಹ ನಮ್ಮ ಕರ್ನಾಟಕದ ಧರ್ಮಸ್ಥಳದವರೇ ಆದಂತಹ ಶ್ರೀಮತಿ ಗುರು ವಿದೂಷಿ ರಾಜರಾಜೇಶ್ವರಿ ಭಟ್ ಅವರನ್ನ ವಿಜಯದಶಮಿಯ ಈ ಶುಭ ದಿನದಂದು ಭೇಟಿ ಮಾಡಿ ಅವರೊಂದಿಗೆ ಹಬ್ಬವನ್ನು ಆಚರಿಸೋಣ ಬನ್ನಿ.
ಸರ್ವೋತ್ತಮ ತೇ ನಮೋ ನಮೋ ಲಂಬೋದರ ಲಕುಮಿಕರ ಅಂಬಾಸುತ ಅಮರ ವಿನೂತ ಲಂಬೋದರ ಲಕುಮಿಕರ.
ಮೇಡಮ್ ನಮಸ್ಕಾರ.
ನಮಸ್ಕಾರ.
ಇವತ್ತು ವಿಜಯದಶಮಿಯ ಶುಭ ಸಂದರ್ಭದಲ್ಲಿ ನಿಮ್ಮನ್ನು ಭೇಟಿ ಮಾಡುವಂಥದ್ದು ಹಾಗೂ ನಿಮ್ಮನ್ನು ನಮ್ಮ ಕನ್ನಡ ನಾಡಿನ ಜನತೆಗೆ ಪರಿಚಯ ಮಾಡಿಸ್ಕೊಡುವಂಥ ಭಾಗ್ಯ ಸಿಕ್ಕಿದ್ದು ನನ್ನ ಪುಣ್ಯ ಅಂತಲೇ ನಾನು ತಿಳ್ಕೊಳ್ತೀನಿ. ನೀವು ಸಮಯ ಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು.
ನಮಗೂ ತುಂಬ ಸಂತೋಷ ನೀವು ಬಂದಿದ್ದು.
ಮೇಡಮ್, ನೀವು ಕಳೆದ 22 ವರ್ಷದಿಂದ ಅಮೆರಿಕಾ ದೇಶದ ಹ್ಯೂಸ್ಟನ್ ನಗರದಲ್ಲಿ ನಿಮ್ಮ ಸಂಗೀತ ಜ್ಞಾನನ ಸಂಗೀತ ಕಲಿಯೋದಕ್ಕೆ ಆಸೆ ಇರುವಂತಹ ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಕೂಡ ಧಾರೆ ಎರಿತಾ ಇದ್ದೀರಾ. ಈ ಒಂದು ನಿಮ್ಮ ಪ್ರಯಾಣದಲ್ಲಿ ನಿಮ್ಮ ಅನುಭವ, ಯಾಕಂತಂದರೆ ಇಲ್ಲಿನ ದೇಶದ ಮಕ್ಕಳಿಗೆ ಪಾಠ ಮಾಡೋದು ಸ್ವಲ್ಪ ವಿಭಿನ್ನವಾಗಿರುತ್ತೆ. ನಾನು ಅಂದ್ಕೊಳ್ಳೋ ಪ್ರಕಾರ ಮಕ್ಕಳನ್ನ ಪೋಷಕರು ನಿಮ್ಮ ಹತ್ರ ಕರ್ಕೊಂಡು ಬಂದಾಗ ಬರೀ ಸಂಗೀತ ಅಷ್ಟೇ ಅಲ್ಲ, ಸಂಗೀತದ ಜೊತೆಗೆ ನಮ್ಮ ಭಾರತೀಯ ಸಂಸ್ಕೃತಿ, ಸಂಸ್ಕಾರ ಎಲ್ಲದನ್ನೂ ನಿಮ್ಮಿಂದನೇ ನಿರೀಕ್ಷಿಸ್ತಾರೆ, ಮಕ್ಕಳಿಗೆ ಅದು ಸಿಗಲಿ ಅಂತ ಹೇಳಿ. ಹಾಗಾಗಿ ನಿಮ್ಮ ಪ್ರಯಾಣ ಸ್ವಲ್ಪ ವಿಭಿನ್ನವಾಗಿರುತ್ತೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ನಿಮಗೆ ನಮಸ್ಕಾರ. ನನ್ನ ಎಲ್ಲ ಗುರುಗಳಿಗೂ ಶ್ರೀ ಗುರುಭ್ಯೋ ನಮಃ. ಎಲ್ಲ ಗುರುಗಳಿಗೂ ನಮಸ್ಕಾರ ಹೇಳ್ಕೊಂಡು ಇವತ್ತು ಇಂಥ ಒಂದು ಒಳ್ಳೆ ವಿಜಯದಶಮಿ ದಿನ ನೀವು ಬಂದಿದ್ದೀರಿ, ತುಂಬ ಸಂತೋಷ ನನಗೆ.
Thank you.
ನಮ್ಮ ಒಂದು ಪ್ರೌಢ ಹೆಮ್ಮೆಯ ಕನ್ನಡಿತಿ ಇಂಡಿಯಾದಲ್ಲಿ ತುಂಬ ಹೆಸರು ಗಳಿಸ್ತಾ ಇದ್ದೀರಿ, ತುಂಬ ಸಂತೋಷ.
ಧನ್ಯವಾದಗಳು ಮೇಡಮ್.
ನಾನು 2003ಯಲ್ಲಿ ಸ್ವರಾಲಯ ಆರ್ಟ್ಸ್ ಫೋರಮ್ ರವಿ ಅಯ್ಯರ್ ಮತ್ತು ಹೇಮಾ ಅವರು ನನ್ನನ್ನು ಕರೆಸ್ಕೊಂಡ್ರು ಇಲ್ಲಿಗೆ. ನಮ್ಮ ಅಣ್ಣ ವಿಠಲ್ ರಾಮಮೂರ್ತಿ ಜೊತೆ ನಾನು ಫಸ್ಟ್ ಬಂದೆ. ಸೊ ಸ್ವಲ್ಪ ಕಾನ್ಸರ್ಟ್ಗಳೆಲ್ಲ ಮಾಡಿದೆ. ಆ ಟೈಮಲ್ಲಿ ಇಲ್ಲಿ ಸಂಗೀತ ಪಾಠ ಮಾಡೋಕ್ಕೆ ಹೇಳಿದರು. 2004ರಿಂದ ಕಂಟಿನ್ಯೂಸ್ ಟೀಚರಾಗಿ ಬರಲಿಕ್ಕೆ ಅವರು ಎಲ್ಲ ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡಿದರು. ಸೊ 8 ತಿಂಗಳಿಗೆ 2004ರಲ್ಲಿ ಬಂದೆ. 2005ಅಲ್ಲಿ ಅವರು ಫುಲ್ ಟೈಮ್ ಟೀಚರಾಗಿ ಬರೋಕ್ಕಾಗತ್ತಾ ಕೇಳಿದರು. ನಾನು ನನಗೆ ಎರಡು ಸಣ್ಣ ಮಕ್ಕಳಿರೋದ್ರಿಂದ ಅವರನ್ನು ಕರ್ಕೊಂಡು ಬರಬೇಕಾಗತ್ತೆ, ಇಲ್ಲಾಂದರೆ ಕಷ್ಟ ಅಂತ ಹೇಳಿದೆ. ಸೊ ನಮ್ಮ ಫ್ಯಾಮಿಲಿಗೆ ವೀಸಾ ಎಲ್ಲ ಮಾಡಿ, ಸೊ ನಾವು ಎಲ್ಲ ಫ್ಯಾಮಿಲಿ ಸಂಗೀತದ ಮುಖಾಂತರ, I think ಎಲ್ಲರೂ ಹೇಳೋ ಪ್ರಕಾರ that is the first time. So ಯಾರು ಆ ಥರ ಆರ್ಟಿಸ್ಟ್ಗಳು ಅವ್ರ ಜೊತೆ ಡಿಪೆಂಡೆಂಟ್ ಆಗಿ ಬಂದದ್ದು ತುಂಬ ಕಡಿಮೆ ಇಲ್ಲಿ, ರ್ಯಾರ್.
ನಿಜ.
ಸೊ ಆ ಥರ ಬಂದೆ ನಾನು. ಸೊ ತುಂಬ ಒಂದು ಕುಗ್ರಾಮ ಅಂತಲೇ ಹೇಳ್ಬೋದು, ಹಳ್ಳಿಯಿಂದ ಅಮೇರಿಕಕ್ಕೆ ಡೈರೆಕ್ಟಾಗಿ ಬಂದಿರೋದು. ಅದಕ್ಕಿಂತ ಮೊದಲು ಓದೋಕ್ಕೆ, ಕಚೇರಿ ಮಾಡೋಕ್ಕೆ ಮೆಡ್ರಾಸು, ಬೆಂಗಳೂರು ಕಡೆ ಎಲ್ಲ ಹೋಗಿದ್ದೆ. ಬಟ್ ತುಂಬ ಹಳ್ಳಿಯಿಂದ ಅಮೇರಿಕಕ್ಕೆ ಬಂದಿರೋದು. ಅದು ಒಂದು ದೊಡ್ಡ ಸಾಧನೆ ಅಂತ ಹೇಳ್ಬೋದು, ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು.
ಸಾಧನೆನೇ ಅದು. ಹೌದು.
ನನಗೆ ದೊಡ್ಡ ಎಕ್ಸ್ಪೀರಿಯನ್ಸ್.
ಹೌದು.
ತುಂಬ ಹೆದರ್ಕೊಂಡು ಬಂದು ಅಮೇರಿಕಕ್ಕೆ ಕಾಲಿಟ್ಟೆ.
ಹೌದು.
ಬಟ್ ಅವತ್ತಿನಿಂದ ಇವತ್ತಿನ ತನಕನೂ ನನ್ನನ್ನು ಕರ್ಕೊಂಡು ಬಂದು Ravi Iyer, Hema and whole Houston ಎಲ್ಲರ ಪ್ರೀತಿಪೂರ್ವಕದಲ್ಲಿ ನಾವು ಇಲ್ಲಿದ್ದೀವಿ. ಅಷ್ಟು ಪ್ರೀತಿಪೂರ್ವಕವಾಗಿ ನಮ್ಮನ್ನು ನೋಡ್ಕೊಂಡಿದ್ದಾರೆ ಒಬ್ಬೊಬ್ಬರು ಕೂಡ. ಈಗಲೂ ಅದೇ ಥರ ಕಂಟಿನ್ಯೂ ಆಗ್ತಾ ಇದೆ. ಇದು ನಮ್ಮದು full and full Houston extended family ಅಷ್ಟೇ.
ಹೌದು.
ಆ ಥರ ನಮಗೆ ನೀವೀಗ ನೋಡಿರ್ಬೋದು, ಬಂದ ಮಕ್ಕಳು ಅವರ ಅಮ್ಮಂದಿರನ್ನೆಲ್ಲ ನೋಡಿದ್ರೆ ಎಲ್ರಿಗೂ ನನಗಿಂತ ಜಾಸ್ತಿ ನಮ್ಮ ಮನೆ ಬಗ್ಗೆ ಅವ್ರಿಗೆಲ್ಲ ಗೊತ್ತಿರೋದು.
ಇಲ್ಲಿ ಆ ಬಾಂಧವ್ಯ ಇರುತ್ತೆ. ಹೌದು. <laughs> ನಿಜ, ಹೌದು. ಆಗ ಅಂದ್ರೆ ನೀವು ಆ ಪ್ರೀತಿ ಕೊಟ್ಟಿರ್ತೀರಾ, ಪ್ರೀತಿ ವಿಶ್ವಾಸ, ಹಾಗಾಗಿ ಅವ್ರಿಗೂ ಕೂಡ ಅದೊಂದು ಬಂದಿರುತ್ತೆ.
ಸೊ
ನೀವು ಹೇಳಿದ್ರಿ ನೋಡಿ, 8 ತಿಂಗಳಿಗೆ ಮೊದಲು ಬಂದಿದ್ದು, ಆಮೇಲೆ ಇಡೀ ಕುಟುಂಬ ಸಮೇತರಾಗಿ ಬರೋದಕ್ಕೆ ವೀಸಾ ಮಾಡಿಸಿದ್ರು ಅಂತ. ಅದಕ್ಕೆ ಕಾರಣ ನೀವು ಆ 8 ತಿಂಗಳಲ್ಲಿ ಎಂಥ ಒಂದು ಅದ್ಭುತವಾದ ಗುರು ಅನ್ನೋದನ್ನ ನಿರೂಪಿಸಿದ್ರಿ. ಹಾಗಾಗಿ ನೀವು ಬೇಕೇ ಬೇಕು ಅಂತ ಹೇಳಿ, ಯಾಕಂದ್ರೆ ಈ ದೇಶದಲ್ಲಿ ಬೇಕೇ ಬೇಕು ಅನ್ನಿಸ್ಲಿಲ್ಲ ಅಂತ ಅಂದ್ರೆ ವೀಸಾ ಮಾಡಿ ಕರೆಸ್ಕೊಳ್ಳೋದು ಸುಲಭ ಅಲ್ಲ. ಆ ಹೆಮ್ಮೆ ನಮ್ಮೆಲ್ರಿಗೂ ಕನ್ನಡಿಗರಿಗೆ ಇದೆ. ಆಮೇಲೆ ನಿಮ್ಮ ಸಾಧನೆನ ನಾನು ಕೂಡ ನೋಡ್ತಾನೆ ಇದ್ದೀನಿ 22 ವರ್ಷದಿಂದ. ಸಾವಿರಾರು ಮಕ್ಕಳಿಗೆ ನೀವು ನಿಮ್ಮ ಸಂಗೀತ ಜ್ಞಾನವನ್ನ ಧಾರೆ ಎರಿತಾ ಇದ್ದೀರಾ. ಆಮೇಲೆ ಬಹಳ ತಾಳ್ಮೆಯಿಂದ ಕೂಡ ನೀವು ಹೇಳ್ಕೊಡೋದನ್ನ ನೋಡಿದೀವಿ. ಯಾರ ಬಾಯಲ್ಲಿ ಕೇಳಿದ್ರು ಸಹ ಹ್ಯೂಸ್ಟನ್ ಇಡೀ ನಮ್ಮ ಟೆಕ್ಸಸ್ನಲ್ಲಿ ನಿಮ್ಮ ಹೆಸರನ್ನ ತಗೊಳ್ತಾರೆ. ಅದಕ್ಕಿಂತ ಕನ್ನಡಿಗರಿಗೆ ಇನ್ನೇನು ಹೆಮ್ಮೆ. ಆಮೇಲೆ ನಿಮಗೆ ಎಂತೆಂಥ ಗುರುತು ಸಿಕ್ಕಿದೆ ಅಂತ ಅಂದ್ರೆ ಅಮೆರಿಕದಲ್ಲೂ ಆಗಬಹುದು, ಭಾರತದಲ್ಲೂ ಆಗಬಹುದು. ಕ್ಲೀವ್ಲ್ಯಾಂಡ್ ಸಂಗೀತ ಆರ್ಗನೈಸೇಷನ್ ಏನಿದೆ ಅಮೆರಿಕದಲ್ಲಿ ಒಂದು ಪ್ರತಿಷ್ಠಿತ ಸಂಘ ಅದು.
ಸಂಗೀತ ಸಭಾ.
ಅಲ್ಲಿಂದ ಬೆಸ್ಟ್ ಟೀಚರ್ ಅಂತ ಒಂದು ಪ್ರಶಸ್ತಿನ ತಗೊಳ್ಳೋದು ಸುಲಭದ ಮಾತಲ್ಲ. ಹಾಗೆ ಕರ್ನಾಟಕದಲ್ಲಿಯೂ ಕೂಡ ನಿಮಗೆ ಬೆಸ್ಟ್ ಟೀಚರ್, ಬೆಸ್ಟ್ ಸಿಂಗರ್, ಸಮಾಜ ಸೇವಿಕೆ ಅಂತೆಲ್ಲ ನಿಮಗೆ ಸಾಕಷ್ಟು ಬಿರುದುಗಳು, ಪ್ರಶಸ್ತಿಗಳು ಎಲ್ಲವೂ ಸಿಕ್ಕಿದೆ. ನೀವು ಇದು ಯಾವುದನ್ನು ನಿರೀಕ್ಷಿಸೋರು ಅಲ್ಲ ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಈ ಮುಂದೆನೂ ನಿಮ್ಮನ್ನ ಮುಂಚೆ ನಾನು ಭೇಟಿ ಮಾಡಿದಾಗ್ಲೂ ನೀವು ಒಂಥರ ಆದಷ್ಟು ಎಲೆ ಮರೆಯ ಕಾಯಿಯ ಹಾಗೆ ಸೇವೆ ಮಾಡಿಕೊಂಡು ಇರೋ ಅಂಥವ್ರು ನೀವು. ಇದು ಹೇಳ್ದಾಗ್ಲೇ ನೀವು ಮುಜುಗರ ಪಡ್ತಾ ಇದ್ದೀರಾ ನೋಡಿ. ಕೆಲಸದ ಜೊತೆಗೆ ಪುರಸ್ಕಾರ ಅನ್ನೋದು ಜೊತೆ ಜೊತೆಗೆ ಬರುತ್ತೆ. ಅದು ನಿರೀಕ್ಷೆ ಮಾಡಲಿ ಮಾಡದೇ ಇರಲಿ, ನಮಗೆ ಸಲ್ಬೇಕಾಗಿರೋದು ದೇವರು ಕೊಟ್ಟೇ ಕೊಡ್ತಾರೆ.
ಈ ನಿಟ್ಟಿನಲ್ಲಿ ನಿಮಗೆ ಯಾವ ರೀತಿಯ ಎಲ್ಲ ಕಡೆಯಿಂದ ಈ ಪ್ರಶಸ್ತಿಗಳನ್ನು, ಪ್ರಶಂಸೆಗಳನ್ನು ಪಡೆದಾಗ ನಿಮಗೆ ಎಷ್ಟು ನಿಮ್ಮ ಕೆಲಸದಲ್ಲಿ ಒಂದು ಸಂತೃಪ್ತಿ ಕಾಣ್ತೀರಾ?
ಈ ನಿಜವಾಗಿ ನಮ್ಮ ವೃತ್ತಿ ಮತ್ತು ನಮ್ಮ ಹಾಬಿ ಅದು ಎರಡು ಒಂದೇ ಆದಾಗ ಸಿಗುವ ತೃಪ್ತಿಗೆ ಯಾವ ಬೆಲೆಯೂ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ.
ಹೌದು.
ಸೊ ಎಲ್ಲರೂ ವೃತ್ತಿ ಮಾಡ್ತಾರೆ, ಆದರೂ ನಮ್ಮದೇ ಹಾಬಿಯನ್ನು ವೃತ್ತಿಯಾಗಿ ತಗೊಳ್ಳೋದು, ಹಾಬಿ ಅಲ್ಲ ಇದು ಆ್ಯಕ್ಚುಲಿ ನಮ್ಮದು ಬ್ಲೆಸ್ಸಿಂಗ್ಸ್.
ಹೌದು.
ಅದನ್ನು ವೃತ್ತಿಯಾಗಿ ತಗೊಳ್ಳೋದು ಅದು ನನಗೆ ಎರಡೂ ಒಂದೇ. ಅದು ನಂಗೆ ಅದೇ ರಕ್ತದಲ್ಲಿ ನಮ್ಗೆ ಒಗ್ಗೂಡ್ಬಿಟ್ಟಿದೆ ಎಲ್ಲನೂ.
ನಿಜ. ಹೌದು.
ಸಂಗೀತ ಅಂತ ಹೇಳೋದು ನಮ್ಮ ಅಮ್ಮ ಕೃಷ್ಣವೇಣಿ ಅಂತ ಅವ್ರ ಹತ್ರ ನಾನು ಕಲ್ತಿದ್ದು.
ಓ
ಅಲ್ಲಿ ನಮ್ಮ ಅಜ್ಜನೂ ವಯಲಿನಿಸ್ಟು. ಸೊ ಹುಟ್ಟಿದಾಗಿನಿಂದ ನಮಗೆ ಮನೆಯಲ್ಲಿ ಸಂಗೀತ.
ಹಾಂ,
ನಾವು ಏನು ಅದರಲ್ಲಿ ಸೋಮಾರಿತನ ಮಾಡುವಂಥ ಸನ್ನಿವೇಶವೇ ನಮ್ಮ ಮನೇಲಿ ಬರಲಿಲ್ಲ. ಅಷ್ಟು ಸ್ಟ್ರಿಕ್ಟ್ ನಮ್ಮ ಅಮ್ಮ, ಅಜ್ಜ ಎಲ್ಲರೂ ಕೂಡ ಮಾಡಬೇಕು ಅಂತ.
ಸಂಗೀತ ಆಗಬೇಕು.
ಸೊ ನಮ್ಮ ಎಲ್ಲ ಹೋಲ್ ಫ್ಯಾಮಿಲಿ, ನನ್ನ ಅಣ್ಣ Vittal Ramamurthy very famous violinist, ಅಕ್ಕನವರು ಎಲ್ಲರೂ ಮ್ಯೂಸಿಕನ್ನು ಮೇಯ್ನಾಗಿ ಇಟ್ಕೊಂಡಿದ್ದಾರೆ ನಮ್ಮ ಫ್ಯಾಮಿಲಿಯಲ್ಲಿ.
ಹೌದು
ನೆಕ್ಸ್ಟ್ ಜನ್ರೇಷನವ್ರು ಕೂಡ ಪೂರ್ತಿ ಸಂಗೀತವನ್ನು ಮೇಯ್ನಾಗಿ ಇಟ್ಕೊಂಡಿದ್ದಾರೆ. ಅದ್ರ ಜೊತೆ PhD ಮಾಡ್ತಿದ್ದಾರೆ, ಮಾಸ್ಟರ್ಸ್ ಮಾಡ್ತಿದ್ದಾರೆ, ಎಲ್ಲ ಓದ್ತಾ ಇದ್ದಾರೆ, ದೊಡ್ಡ ಕೆಲಸದಲ್ಲಿದ್ದಾರೆ.
ಹೌದು, ಅದೇ ಸಂಗೀತ ಅನ್ನೋದಿದೆ.
ಸೊ ಆ ಥರ ಒಂದು ಬುನಾದಿ ನಮಗೆ ಕೊಟ್ಟಿರೋದು ನಮ್ಮಮ್ಮ.
ಹೌದು.
ಸೊ ಸಂಗೀತಕ್ಕೆ ಇಷ್ಟೊಂದು ವ್ಯಾಲ್ಯೂ ಕೊಟ್ಟು ಎಲ್ಲರೂ ಬ್ಯಾಂಕ್ ಕೆಲಸಕ್ಕೆ ಹೋಗ್ಬೋದು ಅಥವಾ ಇಂಜಿನಿಯರ್ ಆಗ್ಬೋದು, ಡಾಕ್ಟ್ರ್ ಆಗ್ಬೋದು ಅಂತ ಹೇಳ್ತಾ ಇದ್ರು ಕೂಡ ನೀವು ಸಂಗೀತ ಕಲಿಬೇಕು. ಯಾಕಂದರೆ ನಾವು ಸಣ್ಣ ಇರುವಾಗ ನಮಗೆ ತುಂಬ ಅವಕಾಶಗಳಿರಲಿಲ್ಲ ಕಲೀಲಿಕ್ಕೆ ಹೊರಗಡೆ ಹೋಗಿ.
ಹಾಂ ಹಾಂ,
ಸೊ ನಮ್ಮನ್ನು ಶಿವಮೊಗ್ಗಕ್ಕೆ ಸ್ವಲ್ಪ ಸಮಯ ಕರ್ಕೊಂಡು, ಆಮೇಲೆ ಮೆಡ್ರಾಸಿಗೆ ಕರ್ಕೊಂಡು ಹೋಗಿ ನಮಗೆ ಹೇಳಿಸ್ಕೊಟ್ಟು ಆ ಥರ ಎಲ್ಲ ಮಾಡಿದ್ದಾರೆ.
ಓ,
ತುಂಬ ಕಷ್ಟಪಟ್ಟಿದ್ದೇವೆ ಸಣ್ಣ ಇರುವಾಗ.
ಕಷ್ಟಪಟ್ಟಿದ್ದಾರೆ.
ನಾವು ಪಟ್ಟಿದ್ದೇವೆ ಅಂತ ಹೇಳೋದಕ್ಕಿಂತ ನಮ್ಮಮ್ಮ, ಅಮ್ಮ ಅಪ್ಪ ನಮ್ಮನ್ನು ಕರ್ಕೊಂಡೋಗಿ ಎಲ್ಲ ಮಾಡಿದ್ದಾರೆ.
ಹಾಂ, ಹೌದು
ಸೊ ಆ ಒಂದು ಸಣ್ಣ ಸಣ್ಣ ಅವಕಾಶಗಳನ್ನು ನಾವು ಉಪಯೋಗಿಸ್ಕೊಂಡು ನಮಗೆ ಆದಷ್ಟು ಮಟ್ಟಿಗೆ ನಾವು ಚೆನ್ನಾಗಿ ಕಲಿತು ಅದಕ್ಕೆ ಬೇಕಿರೋ ಗುರುತು ಇವಾಗ ನಮಗೆ ಸಿಗ್ತಾ ಇರೋದು ಅಂತ ನಮಗೆ ಕಾಣಿಸ್ತಾ ಇದೆ.
ಹೌದು,
ಆವಾಗ ನಮ್ಮ ಅಮ್ಮ ಅಪ್ಪ ಏನು ಮಾಡಿದರು ಅದಕ್ಕೆ ಪ್ರತಿಫಲ ಇವಾಗ ಸಿಗ್ತಾ ಇದೆ.
ಪ್ರತಿಫಲ ಇವಾಗ ನೋಡ್ತಾ ಇದ್ದೀರಾ. ಹೌದು
ಅದನ್ನು ನಾವು ಉಳಿಸ್ಕೊಂಡು ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ ಕೊಡೋದು ನಮ್ಮದು ಕರ್ತವ್ಯ ಅದು.
ಹೌದು. ನೀವು ನೆಕ್ಸ್ಟ್ ಜನ್ರೇಷನ್ ಬಗ್ಗೆ ಮಾತಾಡುವಾಗ ನನಗೆ ತಕ್ಷಣಕ್ಕೆ ಗುರುತು ಬಂದಿದ್ದು ನಿಮ್ಮ ಮಗಳು ಕೃತಿ.
ಸೊ
ಸಾಮಾನ್ಯವಾಗಿ ಭಾರತದಲ್ಲಿ ಈಗ ಶಾಸ್ತ್ರೀಯ ನೃತ್ಯ, ಶಾಸ್ತ್ರೀಯ ಸಂಗೀತ ಇದೆಲ್ಲದನ್ನು ನಾವು ಭಾರತದಲ್ಲಿ ಕಲಿತು ವಿದೇಶಗಳಿಗೆ ಹೋಗಿ ಅಲ್ಲಿ ಸ್ವಲ್ಪ ಜನಪ್ರಿಯತೆಯನ್ನೋ ಅಥವಾ ಮತ್ತೊಂದನ್ನು ಗಳಿಸ್ಕೊಳ್ತೀವಿ. ಆದರೆ ಈ ನಿಮ್ಮ ಕೃತಿ ವಿಚಾರದಲ್ಲಿ ಅದು ಉಲ್ಟಾ ಆಗಿದೆ. ಅಂದರೆ ಅವರು ಇಲ್ಲೇ ಬೆಳೆದ್ರೂ ಸಹ ನಿಮ್ಮಿಂದ ಸಂಗೀತ ಕಲಿತು ಇಲ್ಲಿ ಸಾಕಷ್ಟು ಸಾಧನೆಯನ್ನ ಮಾಡಿ ಇವಾಗ ಭಾರತದಲ್ಲಿಯೂ ಕೂಡ ತುಂಬ ಪ್ರತಿಷ್ಠಿತ ಸಂಗೀತ ಕಲಾವಿದೆ ಆಗಿದ್ದಾರೆ ಅವರು. ತುಂಬ ಚೆನ್ನಾಗಿ ಹಾಡ್ತಾರೆ, ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ. ಅವರು ಹಾಡೋದು ನೆಕ್ಸ್ಟ್ ಲೆವೆಲ್ಲೇ ಅಂತ ಅಂದರೆ ಒಂದು ಪ್ರತಿಷ್ಠಿತ ಸಂಗೀತಗಾರರು ಯಾವ ಒಂದು ಇದರಲ್ಲಿ ಇರ್ತಾರೆ ಆ ಒಂದು ಹಂತವನ್ನು ಅವರು ತಲುಪಿದ್ದಾರೆ.
ನನ್ನ ಪ್ರಕಾರ ಈ ಥರದ್ದು ನಾನು ಇದುವರೆಗೂ ಕೇಳಿಲ್ಲ, ನೋಡಿಲ್ಲ.
ದೇವ್ರ ದಯ.
ನಿಜವಾಗ್ಲು. ಯಾಕಂದ್ರೆ ಇಲ್ಲಿ ಅಮೇರಿಕಾದಲ್ಲಿ ಹುಟ್ಟಿ ಇಲ್ಲಿ ಬೆಳೆದಂತಹ ಒಂದು ಹೆಣ್ಣು ಮಗಳು ಆ ಮಟ್ಟಿಗೆ ಸಾಧನೆ ಮಾಡಿ ಭಾರತಕ್ಕೆ ಹೋಗಿ ಅಲ್ಲಿ ಪ್ರಜ್ವಲಿಸ್ತಾ ಇರೋದು ಬಹಳ ಹೆಮ್ಮೆಯನ್ನು ತರುತ್ತೆ. ಅವರ ಈ ಪ್ರಯಾಣಕ್ಕೆ ನಿಮ್ಮ ಕೊಡುಗೆ ಅಥವಾ ನಿಮ್ಮ ಪ್ರೋತ್ಸಾಹ, ನೀವು ತೋರಿಸಿದಂಥ ಮಾರ್ಗ ಹೇಳ್ಬೋದಾ?
ಖಂಡಿತ. ಮೇಯ್ನಾಗಿ ಅದು ಎಲ್ಲ ಅವರಿಗೆ ಸಲ್ಲೋದು. ನಾವು ಏನು ನೆನೆಸಿದ್ರು ಅದು ನಡಿಬೇಕಾಗಿರೋದು ಅವರ ಸಪೋರ್ಟಿಂದ ಮಾತ್ರ, ಬ್ಲೆಸ್ಸಿಂಗ್ಸ್ ಅಷ್ಟೇ.
ಅದು ನಿಜ. ಹೌದು.
ಆಮೇಲೆ ನೀವು ಕೂಡ ಅದೇ ಥರ ತಾನೆ ಇಲ್ಲಿ ಇದ್ದು ಇಂಡಿಯಾಕ್ಕೆ ಹೋಗಿ ಈಗ ಸಾಧನೆ ಮಾಡ್ತಾ ಇರೋರು.
ಅಯ್ಯೋ
ನೀವು ಒಂಥರ ನಮಗೆ ಮಾರ್ಗದರ್ಶನನೇ.
ಅಯ್ಯೋಯ್ಯೋ.
ಸೊ ಅವಳು ಸಣ್ಣ ವಯಸ್ಸಿಂದ ಅವಳು ತುಂಬ ಸಣ್ಣ 10ನೇ ತಿಂಗಳ ಮಗುನೇ ಅವಳು ಶ್ರೀ ಗಣನಾಥ ಮಕ್ಕಳಿಗೆ ಹೇಳ್ಕೊಡುವಾಗ ಏನೋ ಒಂದು ಸರ್ತಿ ರಿಪೀಟ್ ಮಾಡಿದ್ದಾಳೆ.
ಹ್ಮ್ ಹ್ಮ್ ಹಾ.
ಆವಾಗಿಂದನೇ ನಮಗೆ ಗೊತ್ತಿತ್ತು. ಆ್ಯಂಡ್ ತುಂಬ ರಾಗ 1 ವರ್ಷ 2 ವರ್ಷದಲ್ಲಿ ಕಂಡು ಹಿಡಿತಾ ಇದ್ಲು.
ಓ.
ಸೊ ನಮಗೆ ಗೊತ್ತಿತ್ತು ಅವಳು ಚೆನ್ನಾಗಿ ಮಾಡ್ತಾಳೆ ಅಂತ. ಬಟ್ ಅದಕ್ಕೆ ಬೇಕಾದ ಅವಕಾಶಗಳು ಸಿಗಬೇಕು ಎಲ್ಲ. ಜೊತೆ ಜೊತೆಗೆ ಅವಳ ಓದಿನ ಜೊತೆ ಕಂಪ್ಯೂಟರ್ ಇಂಜಿನಿಯರಿಂಗ್ ಓದಿದ್ಲು.
ಹ್ಮ್.
ಅದ್ರ ಜೊತೆನೇ ಅವಳಿಗೆ ಎಲ್ಲ ಮಾಡಿಕೊಡ್ತಾ ಇದ್ವಿ. ಆ್ಯಂಡ್ 8ನೇ ಕ್ಲಾಸಿಂದನೇ ಕಚೇರಿ ಮಾಡೋಕ್ಕೆ ಶುರು ಮಾಡಿದ್ಲು. ಇಂಡಿಯಾಕ್ಕೆ ಹೋಗಿ ಕಚೇರಿ ಮಾಡೋಕ್ಕೆ ಶುರು ಮಾಡಿದ್ಲು 8ನೇ ಕ್ಲಾಸ್ಗೆ.
8ನೇ ಕ್ಲಾಸ್ಗೆ? ವಾ.
ಆವಾಗಲೇ ಇಲ್ಲಿ ಕ್ಲೀವ್ಲ್ಯಾಂಡಲ್ಲಿ ಬೆಸ್ಟ್ ಕಾನ್ಸರ್ಟ್ ಕಾಂಪಿಟಿಷನಲ್ಲಿ ವಿನ್ ಮಾಡಿದ್ಲು.
ಓ.
ತುಂಬ ತುಂಬ ಪ್ರಶಸ್ತಿಗಳು ಬಂತು ಅವಳಿಗೆ. ಸೊ ಇಂಡಿಯಾದಲ್ಲಿ ಕಚೇರಿ ಮಾಡೋಕ್ಕೆ ಶುರು ಮಾಡಿದ್ಲು.
ಹ್ಮ್.
ಸೊ ನಮ್ಮ ಮನೆಯವರು ಹರೀಶ್ ಭಟ್ ಇದ್ದಾರಲ್ಲ, ಅವ್ರದ್ದು ಸಂಪೂರ್ಣ ಉತ್ಸಾಹದಿಂದ ನಾವೆಲ್ಲರೂ ಇಲ್ಲಿರೋದು.
ಹೌದು ಹೌದು.
ಅವರು ಅವಳನ್ನು ಕರ್ಕೊಂಡು ಹೋಗಿ ಪ್ರತಿ ರಜೆ ಕರ್ಕೊಂಡು ಹೋಗಿ ಕಚೇರಿಗಳನ್ನು ಮಾಡಿಸ್ಕೊಂಡು ಆದಷ್ಟು Neyveli Santana Gopalan sir, doctor S Soumya, ಆಮೇಲೆ ಲಾಲ್ಗುಡಿ ಸರ್ ನನ್ನ ಗುರುಗಳು, TR Subrahmanyam ನನ್ನ ಗುರುಗಳು, ಅವ್ರ ಹತ್ರ ಎಲ್ಲ ಕಲ್ತ್ಕೊಂಡು ಅಭಿಷೇಕ್ ರಘುರಾಮ್, ಆಮೇಲೆ ಕಲ್ಯಾಣಿ ಶರ್ಮಾ ಅಂತ ಎಲ್ಲರೂ ಮೆಡ್ರಾಸ್, ಬೆಂಗಳೂರು, ಬಾಂಬೆ ಮೆಡ್ರಾಸ್ನವರು, ಅವ್ರ ಹತ್ರ ಎಲ್ಲ ಪಾಠ ಮಾಡಿಸ್ಕೊಂಡು ತಿರ್ಗಾ ಇಲ್ಲಿ ಬರ್ತಾ ಇರೋಳು.
ಹ್ಮ್ ಹ್ಮ್ ಹ್ಮ್
ಸೊ ಅವಳಿಗೂ ಸಣ್ಣ ಸಣ್ಣ ಪ್ರಶಸ್ತಿಗಳು ಸಿಕ್ಕಲಿಕ್ಕೆ ಶುರುವಾದಾಗ ನಾವು ಪ್ಲ್ಯಾನ್ ಮಾಡಿದ್ವಿ, ಅವಳ ಡಿಗ್ರಿ ಆದ ತಕ್ಷಣ ಅವಳನ್ನು ಇಂಡಿಯಾಕ್ಕೆ ವಾಪಸ್ ಕಳಿಸೋಣ ಅಂತ ಹೇಳಿ.
ಹ್ಮ್.
ಸೊ ಅದಕ್ಕೆ ದೇವ್ರ ದಯದಲ್ಲಿ ಅದೇ ಥರ ನಮಗೆ ಅಳಿಯ ಸಿಕ್ಕಿದ.
ಅಬ್ಬಾ.
ಸೊ ಅವಳು ಅಲ್ಲೇ ಹೋಗಿ ಸೆಟ್ಲಾಗಬೇಕು ಅಂತ ಪ್ಲ್ಯಾನ್ ಮಾಡಿದಾಗ ಮದುವೆ ಫಿಕ್ಸ್ ಆಯಿತು.
ಹಾ ಹಾ
ಅದೆಲ್ಲನೂ ದೇವ್ರ ದಯ ಅಷ್ಟೇ. ಆದರೆ ಅವಳು ತುಂಬ ಹಾರ್ಡ್ ವರ್ಕರ್.
ಹಾ.
ಮೊದಲಿಂದನೂ ನಮ್ಮ ಮನೆಯಲ್ಲಿ ನೀವು ನೋಡ್ತಾ ಇದ್ದೀರಿ, 24 ಅವರ್ಸ್ ಮ್ಯೂಸಿಕ್ ಬಿಟ್ಟರೆ ಬೇರೇನೂ ಇಲ್ಲ.
ಹೌದು
ಅದ್ರ ಜೊತೆ ಎಲ್ಲ ನಮ್ಮ ಮನೆಗೆ ಬರೋರ ಅತಿಥಿ ಸತ್ಕಾರವೇ ನಮ್ಮ ಮನೇಲಿ ಜಾಸ್ತಿ. ಸೊ ಅದೇ ಥರ ಬೆಳೆದಿರೋದ್ರಿಂದ ಆ ಕಲ್ಚರು ಏನು ಅವಳಿಗೇನು ಕಷ್ಟ ಆಗಿಲ್ಲ.
ಹೌದು ಹೌದು. ಹಾ. ಹೌದು.
ಇಲ್ಲಿ ನಮ್ಮ ಮನೆಯೇ ನಮ್ಮದು ಇಂಡಿಯಾ ಮನೆ ಥರನೇ. ನಾವು ಬಾಗಿಲು ಬೆಳಗ್ಗೆ ತೆಗೆದ್ರೆ ರಾತ್ರಿನೇ ಹಾಕೋದು, ಆ ಥರದ್ದೇ ಮನೆ ನಮ್ಮದು.
ನಿಜ. ಹೌದು.
ಸೊ ಆದ್ದರಿಂದ ಅವಳಿಗೆ ಅಲ್ಲಿ ಅಡ್ಜಸ್ಟ್ ಆಗಲಿಕ್ಕೆ ಏನು ಕಷ್ಟ ಆಗಲಿಲ್ಲ.
ಕಷ್ಟ.
ಸೊ
ನಾನು ನೋಡಿದ್ದೀನಿ, ಕೃತಿ ಕೀರ್ತನ ಇಬ್ಬರನ್ನು ನೋಡಿದ್ದೆ.
ಇಲ್ಲಿರುವಾಗ ನೋಡಿದೀವಲ್ಲ, ಅವ್ರು ಬೆಳೆಯುವಾಗ್ಲೂ ಕೂಡ ಅವ್ರಿಗಿದ್ದಿದ್ದೆಲ್ಲ ಸಂಸ್ಕಾರ ನಮ್ಮ ಭಾರತೀಯ ಸಂಸ್ಕಾರನೇ ಇತ್ತೇ ಹೊರತು ಇಲ್ಲಿ ಅಷ್ಟು ವರ್ಷ ಇದ್ರೂ ಸಹ ಅವರ ಒಂದು ನಡೆ ನುಡಿ ಅಥವಾ ಯಾವುದ್ರಲ್ಲೂ ಅವ್ರ ಅಭ್ಯಾಸಗಳು ಯಾವುದ್ರಲ್ಲೂ ಬದಲಾವಣೆನೇ ಆಗಿರಲಿಲ್ಲ. ಸೊ ಹಾಗಾಗಿ ಇಲ್ಲಿ ಬಂದರು 15 ವರ್ಷ ಇದ್ರಾ?
ಇಲ್ಲ, ಅದು 20 ವರ್ಷ ಆಯ್ತಲ್ಲ ಅವ್ರು ಬಂದು.
20 ವರ್ಷ ಇಲ್ಲಿದ್ರು.
ಆಯಿತು.
ಆಗ ಅನ್ಸೋದೇ ಇಲ್ಲ ಅವ್ರನ್ನ ನೋಡುವಾಗ 20 ವರ್ಷದಿಂದ ಅಮೆರಿಕಾದಲ್ಲಿ
ಎರಡನೇ ಕ್ಲಾಸ್ಗೆ ಬಂದಿರೋದು.
20 ವರ್ಷ ಇಲ್ಲಿ ಇದ್ದಂತಹ ಹೆಣ್ಣು ಮಕ್ಕಳು ಅಂತ ಯಾವುದೇ ಕಾರಣಕ್ಕೂ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಾಗಿ ಇದ್ರು ಅವರಿಬ್ರು. ನಾನು ಕೊನೆಯಲ್ಲಿ ಯಾವಾಗ ನೋಡಿದ್ನೋ ಆ ರೀತಿಯಾಗೆ ಇದ್ರು. ಸೊ ನೀವು ಹೇಳಿದ ಹಾಗೆ ಅವರಿಗೆ ಭಾರತಕ್ಕೆ ವಾಪಸ್ ಹೋಗಿ ಸೆಟ್ಲ್ ಆಗೋದು ಖಂಡಿತ ತೊಂದರೆ ಆಗಿರೋಲ್ಲ.
ಇನ್ನೊಂದೇನಂದ್ರೆ ನೀವು ಹೇಳಿದ್ರಲ್ಲ, ನಮ್ಮ ಮನೆ ವಾತಾವರಣ ಸರಿ ಇದ್ರೆ ಮಾತ್ರ ಬಂದ ಮಕ್ಕಳು ಅದನ್ನು ಅಳವಡಿಸ್ಕೊಳ್ಳೋಕ್ಕಾಗೋದು.
ಹಾ, ನಿಜ.
ಸೊ ಮೇ ಬಿ ನಾನು ಸಣ್ಣದ್ರಿಂದನೇ ಅವ್ರಿಗೆ ಅದನ್ನೇ ಹೇಳ್ತಾ ಇದ್ದೆ, ನೀವು ಎರಡು ಜಡೆ ಹಾಕ್ಕೊಳ್ಬೇಕು, ಹೂ ಮುಡ್ಕೊಳ್ಬೇಕು, ಆ ಥರನೇ ಅವ್ರಿಗೆ ಹೇಳ್ತಾ ಇದ್ದೆ.
ಹಾ,
ಸೊ ಬಂದ ಮಕ್ಕಳು ಅವಾಗ ನೋಡು, ಆ ಟೀಚರ್ ಮಗಳು ಮಾಡ್ತಾ ಇದ್ದಾಳೆ, ನೀನು ಮಾಡಬೇಕು ಅಂತ ಮಾಡಿಸ್ತಾರೆ ಅವ್ರ ಮಕ್ಕಳಿಗೆ. ಅದು ಆವಾಗಿನ ಕಾಲದಲ್ಲಿ.
ಹೌದು.
ಈಗ ನಾನೇ ಅವರಿಗೆ ನಮಸ್ಕಾರ ಮಾಡಬೇಕು, ಅಷ್ಟು ಚೆನ್ನಾಗಿ ಇಲ್ಲಿ ಕಲ್ಚರ್.
ಹೌದಾ? ಹಾ,
ಅಮೇರಿಕದ ಕಲ್ಚರ್ ಅಂದರೆ ಅಷ್ಟು ಚೆನ್ನಾಗಿದೆ.
ಅಂದ್ರೆ ಪೋಷಕರು ಮಕ್ಕಳಿಗೆ.
ಎಲ್ರಿಗೂ ಪೋಷಕರು, ಪೇರೆಂಟ್ಸ್ ಬಂದು ಪೂಜೆ ಪುನಸ್ಕಾರಗಳ ಬಗ್ಗೆ, ಎಲ್ಲ ಹಬ್ಬಗಳ ಬಗ್ಗೆ ಅವರನ್ನು ನೋಡಿದರೆ ನಿಜವಾಗ್ಲೂ ತುಂಬ ಪ್ರೌಡ್, ತುಂಬ ಹೆಮ್ಮೆ ಆಗ್ತದೆ.
ಹಾ, ಹೌದು. ಓ,
ನಮ್ಮ ನೆಕ್ಸ್ಟ್ ಜನ್ರೇಷನ್ ಪೇರೆಂಟ್ಸನ್ನು ನೋಡಿದ್ರೆ, ನಮ್ಮ ಕಾಲದಿಂದನೂ ಈಗ ಇರುವವರು ಅವರಿಗೆ ಮೇ ಬಿ ಅಲ್ಲಿಂದ ಇಲ್ಲಿ ಬಂದ ನಂತರ ಅವ್ರಿಗೆ ಅದರ ವ್ಯಾಲ್ಯೂ ಇನ್ನೂ ಜಾಸ್ತಿ ಗೊತ್ತಾಗಿ ಅದು ಕಂಟಿನ್ಯೂ ಮಾಡಬೇಕು, ಮಕ್ಕಳ ಮುಖಾಂತರ ಆದರೂ ನಮಗೆ ಮಾಡೋಕ್ಕಾಗಲಿಲ್ಲ, ನಮ್ಮ ಮಕ್ಕಳಾದರೂ ಮಾಡಬೇಕು ಅಂತ ಮಾಡ್ತಿದ್ದಾರೆ ಅನ್ನೋ ಎಲ್ಲ.
ಹಾ, ಓ, ಹೌದಾ? ಹಾ, ಹೌದು.
ನಾನಂತೂ I am very blessed to have those type of parents.
oh, ನಿಮ್ಮ ಬಾಯಿಂದ ಈ ಮಾತನ್ನ ಕೇಳಿ ನನಗೆ ತುಂಬ ಸಂತೋಷ ಆಯಿತು ಮೇಡಮ್. ಯಾಕೆ ಅಂತಂದ್ರೆ ಅದೆಷ್ಟು ಮುಖ್ಯ ಆಗುತ್ತೆ. ಮುಂಚೆ ಹೇಗಿರೋದು, ಗುರುಗಳ ಹತ್ರನೇ ಎಲ್ಲದನ್ನು ನಿರೀಕ್ಷಿಸುವಂತಹ ಸಂದರ್ಭ ಇತ್ತು. ನೀವು ಸಂಗೀತನೂ ಹೇಳ್ಕೊಡ್ಬೇಕು, ನಮ್ಮ ಸಂಸ್ಕಾರನೂ ಹೇಳ್ಕೊಡ್ಬೇಕು ಅಂತ. ನೀವಿವಾಗ ಹೇಳಿದ್ದು ನನಗೆ ಒಂದು ಹೊಸ ವಿಚಾರ ಕಲ್ತಾಗ ಆಯ್ತು. ಮನೆಯಲ್ಲೇ ಅವ್ರು ಚೆನ್ನಾಗಿ ಮಕ್ಕಳಿಗೆ ಪೂಜೆ, ನಮ್ಮ ಆಚಾರ ಎಲ್ಲ ಹೇಳ್ಕೊಟ್ಟಿದ್ದಾರೆ ಅಂತ.
ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಅಲ್ಲ, ನಾವು ಟೀಚರ್ ಜೊತೆ ಇರೋದು 1 ಗಂಟೆನೋ 2 ಗಂಟೆನೋ ಅಲ್ವಾ?
ಕರೆಕ್ಟ್, ಹೌದು.
ಅವರು 24 ಅವರ್ಸ್ ಅಮ್ಮ ಅಪ್ಪನ ಜೊತೆ ಇರ್ತಾರೆ, ಸ್ವಲ್ಪ ಶಾಲೆಯಲ್ಲೂ ಇರ್ತಾರೆ, ಅದ್ರದ್ದು ಸ್ವಲ್ಪ ಚೇಂಜ್ ಆಗುತ್ತೆ.
ಹಾ,
ಬಟ್ ನಾವು ಅಳವಡಿಸಿದ್ರೆ ನಮ್ಮ ಮಕ್ಕಳು ಮಾಡ್ತಾರೆ, ಅದೇ ಥರ ಪೇರೆಂಟ್ಸ್ ಮಾಡ್ತಾರೆ, ಅವ್ರ ಮಕ್ಕಳು ಮಾಡ್ತಾರೆ.
ಹೌದು
ಆ ಥರ ನಾನು ಥಿಂಕ್ ಮಾಡ್ತೀನಿ.
ಹೌದು ಹೌದು ಹೌದು. ಇಲ್ಲ, ತುಂಬ ಖುಷಿ ಆಯಿತು. ಆಮೇಲೆ ಮೊನ್ನೆ ನಮ್ಮ ನವರಾತ್ರಿ ಹಬ್ಬದ ಸಂದರ್ಭದಲ್ಲಿ, ಆಚರಣೆ ಸಂದರ್ಭದಲ್ಲಿ ಮೊದಲ ಬಾರಿಗೆ, ನಾನು ಆ ರೀತಿ ಹೇಳೋದು <laughs> ಸರಿ ಇಲ್ಲ, ಆದರೂ ಮೊದಲ ಬಾರಿಗೆ ನಾನು ಶ್ರೀ ವಾದಿರಾಜರ ಶೋಭಾ, ಲಕ್ಷ್ಮೀ ಶೋಭಾನೆ, ನೀವು ಎಲ್ಲರನ್ನೂ ಅಷ್ಟು ಚೆನ್ನಾಗಿ ತಯಾರು ಮಾಡಿ 108 ಹೆಣ್ಮಕ್ಳು ಹೆಂಗಸರು ಕೂತ್ಕೊಂಡು ಅದನ್ನು ಒಟ್ಟಿಗೆ ಹಾಡಬೇಕಾದ್ರೆ ಒಂದು ಅಲ್ಲಿ ಸ್ವರ್ಗದ ವಾತಾವರಣ ಸೃಷ್ಟಿಯಾಗಿತ್ತು.
ಶೋಭಾನೆ, ಲಕ್ಷ್ಮೀ ಶೋಭಾ.
ತುಂಬ ತುಂಬ ಸಂತೋಷ ಆಯಿತು ನನಗೆ ನಿಜವಾಗ್ಲೂ. ಅಷ್ಟೊತ್ತು ಕೂಡ ನನಗೆ ರೋಮಾಂಚನ ಆಗಿತ್ತು, ಅಷ್ಟು ಅದ್ಭುತವಾಗಿ ಮೂಡಿ ಬಂತು. ಆಮೇಲೆ ಆ ದೀಪಾರಾಧನೆ ಇರಬಹುದು ದೇವಿಗೆ, ಪ್ರತಿಯೊಂದು.
ಅಲ್ಲಿರುವಂಥ ಮಹಿಳೆಯರು ನನಗೆ ಹೇಳಿದ್ದು, ಮೇಡಮ್ ರಾಜರಾಜೇಶ್ವರಿ ಮೇಡಮ್ ಅವರು ನಮ್ಮೆಲ್ರಿಗೂ ತಯಾರು ಮಾಡಿದ್ರು, ಆನ್ಲೈನಲ್ಲಿ ಎಷ್ಟೊಂದು ದಿನ ನಮಗೆ ವಾರಾನುಗಟ್ಟಲೆ ನಮಗೆ ತರಬೇತಿಯನ್ನ ಕೊಟ್ಟರು. ಈ ರೀತಿಯಾದಂಥ ಸೇವೆಯನ್ನು ಕೂಡ ನೀವು ಮಾಡ್ತಾ ಇರ್ತೀರಾ. ನಿಮಗೆ ಎಷ್ಟೊಂದು ಜನ ವಿದ್ಯಾರ್ಥಿಗಳಿದ್ದಾರೆ, ಅವರಿಗೆ ಪಾಠ ಮಾಡಿಕೊಂಡು ಮನೆನೂ ನೋಡಿಕೊಂಡು ನಿಮಗೆ ಸಾಕಷ್ಟು ಕೆಲಸ ಇರುತ್ತೆ. ಆದರೂ ಸಹ ನೀವು ನಮ್ಮ ಕನ್ನಡ ಕಮ್ಯುನಿಟಿ ಒಂದು ಸಮುದಾಯ ಅಂತ ಬಂದಾಗ ನೀವು ನಿಮ್ಮ ಸಮಯವನ್ನ, ನಿಮ್ಮ ಜ್ಞಾನವನ್ನ ಎಲ್ಲವುದನ್ನು ನನ್ನದಲ್ಲ ಇದು ಶ್ರೀ ಕೃಷ್ಣನ ಚರಣಕ್ಕೆ ಅನ್ನೋ ರೀತಿಯಲ್ಲಿ ನೀವು ಸೇವೆ ಮಾಡ್ಕೊಂಡು ಬಂದಿದ್ದೀರಾ. ಈ ಒಂದು ಅಂಶ ಎಲ್ರಿಗೂ ನಿಮ್ಮ ಮೇಲೆ ವಿಪರೀತವಾದ ಗೌರವ, ಭಕ್ತಿ ನಿಮ್ಮ ಮೇಲಿದೆ. ನನಗೂ ಕೂಡ ನಿಮ್ಮನ್ನ ಆ ಸಂದರ್ಭದಲ್ಲಿ ನೋಡಿ ಬಹಳ ಸಂತೋಷ ಆಯಿತು. ಈ ರೀತಿಯಾಗಿ ನೀವು ಸಾಕಷ್ಟು ಹೆಣ್ಮಕ್ಳಿಗೆ ಎಲ್ಲ ಹೇಳ್ಕೊಡ್ತಾ ಇದ್ದೀರಾ ಅಂತ ಮಹಿಳೆಯರು ಹೇಳಿದ್ರು.
ಸುಮಾರು ತಮಿಳ್ನವ್ರಿಗೆ ತಮಿಳಿದ್ದು, ಅಲ್ಲಿ ಮೀನಾಕ್ಷಿ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಕೈಶಿಕ ದ್ವಾದಶಿ ಅಂತ ಅಲ್ಲೂ 108 ಜನ ಹಾಡ್ತಾರೆ ಅಲ್ಲೂ. ಆ್ಯಂಡ್ ಶೃಂಗೇರಿ ದೇವಸ್ಥಾನದಲ್ಲಿ ಅಲ್ಲೂ ಆ ಥರ ನಡೆಯುತ್ತೆ. ನಮ್ಮ ಕೃಷ್ಣ ವೃಂದಾವನದಲ್ಲಿ ಅಂತೂ ನಾನು ಒಂದು ವರ್ಷ ಈ ಥರ ಲಕ್ಷ್ಮೀ ಶೋಭನೆ ಹೇಳ್ಕೊಟ್ರೆ ನೆಕ್ಸ್ಟ್ ವರ್ಷಕ್ಕೆ ಅವರೇ ಇನ್ನೊಂದು ರೆಡಿ ಮಾಡ್ಕೊಂಡು ಬರ್ತಾರೆ, ದುರ್ಗಾ ಸುಳಾದಿ ಹೇಳ್ಕೊಡ್ತೀರಾ, ಅದು ಹೇಳ್ಕೊಡ್ತೀರಾ ಅಂಥೇಳಿ.
ಓ ಹಾ,
ಸೊ ಅವ್ರ ಜೊತೆ ನಾನು ಕಲಿತಾ ಇದ್ದೀನಿ ಅಷ್ಟೇ, ಸ್ವಾಮಿ ಕಾರ್ಯ ಸ್ವಕಾರ್ಯ ಅಂತ ನಾನು ಕಲಿತಾ ಇದ್ದೀನಿ ಎಲ್ರ ಜೊತೆ.
ಬಹಳ ಸಂತೋಷ ಆಗುತ್ತೆ. ಸೊ ಎಲ್ಲ ದೇವಸ್ಥಾನಕ್ಕೂ ನೀವು ಇದೇ ರೀತಿಯಾಗಿ ಎಲ್ಲ ದೇವಸ್ಥಾನ ಅದಕ್ಕೆ ಅಂತಲೇ ಸಮಯ ಎತ್ತಿಟ್ಟಿದ್ದೀರಾ ಹಾಗಾದ್ರೆ?
ಎಲ್ಲ ದೇವಸ್ಥಾನಕ್ಕೂ, ಎಲ್ಲ ದೇವಸ್ಥಾನಗಳಲ್ಲೂ ಯಾವಾಗಲೂ ಇದೆ.
ಅದು ಆಸಕ್ತಿ ಇದ್ದಾಗ ಸಮಯ ಬರುತ್ತೆ.
ಅಲ್ಲ, ಅದು ನಮ್ಮ ಅಮ್ಮನಿಂದ ಕಲ್ತಿರೋದು.
ಹೌದು ಹೌದು
ಅಮ್ಮನಿಗೆ ಈಗ 80 ವರ್ಷ ಆದರೂ ದಿನ ಏನಾದರೂ ಹೊಸ್ತು ಕಲಿತಾ ಇರ್ತಾರೆ. ಸೊ ಈ ಥರದ್ದು ಏನಾದರೂ ಪ್ರಾಜೆಕ್ಟ್ಗಳು ತಗೊಂಡ್ರೆ ನಾವು ಹೊಸ್ತು ಕಲಿಬೋದು, ಬೇರೆ ಯಾವುದು ಚಿಂತೆ ಮಾಡಬೇಕು ಅಂತಿಲ್ಲ ಜೀವನದಲ್ಲಿ.
ಹೌದು, ಹಾ, ಹೌದು ಹೌದು. ಆಮೇಲೆ ನೀವು ಸಾಕಷ್ಟು ಒಳ್ಳೊಳ್ಳೆ ವಿದ್ಯಾರ್ಥಿಗಳನ್ನ ತಯಾರು ಮಾಡಿದ್ದೀರಾ. ಅವರ ಕಚೇರಿಗಳನ್ನ ನಾನು ಕೇಳಿದ್ದೀನಿ. ಆಮೇಲೆ ಅವರು ಸುಮಾರು ಸ್ಪರ್ಧೆಗಳಿಗೆ ಹೋಗಿ ವಿಜೇತರಾಗಿದ್ದಾರೆ. ಆಮೇಲೆ ತುಂಬ ಜನರ ಕೈಲಿ ಶಬಾಷ್ ಅಂತಾನು ಅನ್ಸ್ಕೊಂಡಿದ್ದಾರೆ. ಅಂಥ ಸಮಯದಲ್ಲಿ ನಿಮಗೆ ಶಿಷ್ಯಂದಿರನ್ನ ಆ ಒಂದು ಮಟ್ಟದಲ್ಲಿ ನೋಡುವಾಗ ನಿಮಗೆ ಯಾವ ರೀತಿಯಾದಂಥ ಒಂದು ತೃಪ್ತಿ ಗುರುಗಳಾಗಿ ಆಗತ್ತೆ?
ಥಿಂಕ್ ಮೊದಲನೇ ದಿನ ಬರುವಾಗ ಮಾತ್ರ ನಾನು ಗುರುಗಳು ಅಂತ ಸ್ಥಾನದಲ್ಲಿ ಇದ್ರದ್ದು. ಆಮೇಲೆಲ್ಲ ಅವರು ನನ್ನ ಮಕ್ಕಳು ಅಂತಲೇ ನಾನು ಥಿಂಕ್ ಮಾಡೋದ್ರಿಂದ ನನ್ನ ಮಗಳು ವಿನ್ ಮಾಡಿದಾಗ ಎಷ್ಟು ಸಂತೋಷ ಆಗುತ್ತೆ ಅದೇ ಸಂತೋಷ ನನಗೆ. ನನ್ನ ಶಿಷ್ಯ ಬಂದರು, ಅವರು ಹುಡುಗ ಶಿಷ್ಯ ಬಂದರು, ಎಲ್ಲರೂ ಅದೇ ಸಂತೋಷ ನನಗೆ.
ಎಷ್ಟು ದೊಡ್ಡ ಮಾತು ಹೇಳಿದ್ರಿ.
ಸೊ ನಾನು ಅವರ ಮಕ್ಕಳನ್ನೆಲ್ಲ ಮನೆಯಲ್ಲೇ ಇಟ್ಕೊಂಡು ಇಲ್ಲೇ ಅವ್ರು ಇದ್ಕೊಂಡು ಕಲಿತಾರೆ.
ಹಾ ಹಾ
ಒಂದು ಲೆವೆಲ್ ಬಂದ ನಂತರ ಎಲ್ಲ ಮಕ್ಕಳು ನಮ್ಮ ಮನೆಯಲ್ಲೇ ಇರ್ತಾರೆ.
ಹ್ಮ್
ಸೊ ಆ ಥರ ಒಂದು ನನಗೆ ಆ ಗುಣ ಇದೆ, ಅದೇ ಥರ ನಮ್ಮ ಮನೆಯವ್ರಿಗೂ ಇದೆ, ನಮ್ಮ ಮಕ್ಕಳಿಗೂ ಇದೆ, ನಮ್ಮ ಅಳಿಯಂದ್ರಿಗೂ ಇದೆ.
ಪಾ ಹಾ, ಅದು ಮುಖ್ಯ.
ಅದು ನಾನು ಮಾಡಿರೋ ಪುಣ್ಯ ಆ ಥರ.
ನೀವು ಹೇಳಿದ್ರಲ್ಲ, ಮೊದಲನೇ ದಿನ ಬರುವಾಗ ಅಷ್ಟೇ ಅವ್ರ ಶಿಷ್ಯರು ನನ್ನ ಗುರು, ಆಮೇಲೆ ನನ್ನ ಮಕ್ಕಳು ಅಂತ.
ಯಾಕಂದರೆ ಇಲ್ಲ
ಅಬ್ಬ, ಎಷ್ಟು ದೊಡ್ಡ ಮಾತು ಹೇಳಿದ್ರಿ.
ಇಲ್ಲ, ಅದೇ ಮೊದಲಿಂದನೂ ಆ ಥರನೇ ಇರೋದು. ನಾನು ಸಣ್ಣ ವಯಸ್ಸಿಂದನೇ ನನಗೆ ಅದೇ ಥರ ನಂದು ನೇಚರು.
ಹಾ, ತುಂಬ ಚೆನ್ನಾಗಿ ಹೇಳಿದ್ರಿ.
ಅದಕ್ಕಾಗೋ ಥರ ಮಕ್ಕಳು ನನ್ನ ಜೊತೆ ಇದ್ದಾರೆ.
ಹೌದು, ಖುಷಿ ಆಯಿತು. ನೀವು ಇಂಥ ಒಳ್ಳೆ ಸಂಗೀತಗಾರರು, ಇನ್ನು ಎಲ್ಲ ಗುರುಗಳು, ನೀವು ಭರತನಾಟ್ಯ ಕಾರ್ಯಕ್ರಮಕ್ಕೂ ಯಾವಾಗಲಾದ್ರೂ ಹಾಡಿದ್ದೀರಾ ಅಥವಾ ಹಾಡೋ ಉದ್ದೇಶ ಇದೆಯಾ ಅಥವಾ ಹಾಡಬಾರ್ದು ಅಂತ ಏನಾದರೂ?
ಇಲ್ಲ,
ಈಗ ರಂಗಪ್ರವೇಶಗಳಾದ್ರೆ ಮತ್ತೊಂದಾದ್ರೆ?
ನನ್ನ ಮಕ್ಕಳು ಹಾಡಿದ್ದಾರೆ, ನನ್ನ ಶಿಷ್ಯರು ಸುಮಾರು ಜನ ಭರತನಾಟ್ಯ ರಂಗಪ್ರವೇಶಗಳಿಗೆ ಹಾಡ್ತಾರೆ.
ಹೌದಾ?
ನಾನು ಮೊದಲು ಪದ್ಮಾ ಸುಬ್ರಹ್ಮಣ್ಯ ಅವರಿಗೆ ಒಂದು ಸರ್ತಿ ಹಾಡಿದ್ದೆ ಮೊದಲು.
ಪದ್ಮಾ ಸುಬ್ರಹ್ಮಣ್ಯವ್ರಿಗೆ ಹಾಡಿದ್ದೀರಾ?
ಅದು ಯಾವುದೋ ಒಂದು ಅವರ ವೋಕಲಿಸ್ಟ್ಗೆ ಬರೋಕ್ಕಾಗಲಿಲ್ಲ ಅಂತ ನಾನು ಹೋಗಿ ಹಾಡಿದ್ದೆ.
ಅಬ್ಬಾ, ಓ ಮೈ ಗಾಡ್.
ಅದು ನನ್ನ ಪುಣ್ಯ ಅಷ್ಟೇ.
ಸೊ
ಅವರು ನನ್ನ ಹಾಡಿಗೆ ಅವರು ಡಾನ್ಸ್ ಮಾಡಿದರು, ನನಗೆ ಏನೂ ಗೊತ್ತಿಲ್ಲ ಅದ್ರ ಬಗ್ಗೆ, ಬಟ್ ಅವರು ಮಾಡಿದರು ಪಾಪ.
ನಿಮ್ಮ ಶಿಷ್ಯಂದಿರು ಕೂಡ ಹಾಡಿದಾರಾ ಅರಂಗೇಟ್ರಂಗಳಿಗೆ?
ಎಲ್ಲರೂ ಹಾಡ್ತಾರೆ, ಎಲ್ಲರೂ ಹಾಡ್ತಾರೆ, ತುಂಬ ಜನ ಹಾಡ್ತಾರೆ ಅರಂಗೇಟ್ರಂಗಳಿಗೆ.
ಓ, ನನಗೆ ಈ ವಿಚಾರ ಇದೊಂದು ವಿಚಾರ ನೋಡಿ ಗೊತ್ತಿರಲಿಲ್ಲ. ಬಹಳ ಸಂತೋಷ ಆಯ್ತು ಹಾಗಾದ್ರೆ.
ಆ ಥರ ಇಲ್ಲ.
ಹಾ
ಸಂಗೀತ ಕಚೇರಿ ಮಾಡೋದೊಂದು ಲೆವೆಲಲ್ಲಿ ಕಚೇರಿ ಮಾಡುವಾಗ ನಾವು ಡಾನ್ಸಿಗೆ ಹಾಡಿದರೆ ಮೊದಲೆಲ್ಲ ಆ ಥರ ಇತ್ತು, ಈಗ ಆ ಥರ ಇಲ್ಲ.
ಹಾ, ಆ ಥರ ಇಲ್ಲ. ಹೌದು ಹೌದು,
ಈಗ ಎಲ್ಲ ನಮಗೆ ಕ್ರಿಯೇಟಿವಿಟಿ ಎಲ್ಲಿದೆಯೋ
ಸತ್ಯ. ಹೌದು, ಸಂಗೀತನೂ ಹೌದು ಹೌದು.
ಅದಕ್ಕೆ ಆಪರ್ಚುನಿಟಿ ಇದೆ ಈಗ. ತುಂಬ ಡಾನ್ಸರ್ಸ್ ಕೂಡ ನಿಮ್ಮ ಸಂಗತಿ ನೀವು ಹಾಡಿ, ನೀವು ನರವಲ್ ಮಾಡಿ ಅಂತ ಹೇಳ್ತಾರೆ. ಸೊ ಏನು ಪ್ರಾಬ್ಲಮ್ ಇಲ್ಲ.
ಓ ಹೌದು, ಯಾಕಂದ್ರೆ ನಾವು ಅಭಿನಯ ಮಾಡುವಾಗ ಸಂಚಾರಿ ಭಾವಗಳನ್ನ ತೋರಿಸುವಾಗ ಅಲ್ಲಿ ನಿಮಗೂ ಸಹ ಒಂದು ಸ್ವಾತಂತ್ರ್ಯ ಇರುತ್ತೆ ಹಾಡೋದಕ್ಕೆ.
ಹೌದು, ಅದೇ ಆ ಲೆವೆಲಲ್ಲಿರೋ ಮಕ್ಕಳನ್ನು ಮಾತ್ರ ಕಳಿಸೋದು.
ಓ, ಹಾಗಾದ್ರೆ ನಾನು ಒಂದಿನ ಭರತನಾಟ್ಯ ಕಾರ್ಯಕ್ರಮ ಇಲ್ಲಿ ಮಾಡಿದ್ರೆ ನಿಮ್ಮ, ಹೌದು, ಬಹಳ ಖುಷಿ ಆಯ್ತು.
ಖಂಡಿತ ಅದೇ ಇವತ್ತು ಕೇಳಿದೆ ನಾನು ನಿಮ್ಮ ಹತ್ರ.
ಅವಾಗ ನಿಮ್ಮನ್ನೇ, ನಿಮ್ಮ ವಿದ್ಯಾರ್ಥಿಗಳನ್ನ, ನಿಮ್ಮನ್ನ, ಹೌದು, ಓ ಬಹಳ ಬಹಳ ಸಂತೋಷ ಆಯ್ತು.
ನನ್ನ ಮಕ್ಕಳು ಹಾಡ್ತಾರೆ, ವಿದ್ಯಾರ್ಥಿಗಳು ಹಾಡ್ತಾರೆ.
ಈ ಪ್ರಶ್ನೆ ಕೇಳಬೇಕು ಅಂತ ಅಂದ್ಕೊಂಡಿದ್ದವಳು ನಿಮ್ಮ ಜೊತೆ ಮಾತಾಡಿದ ನಂತರ ಕೇಳೋದು ವ್ಯರ್ಥ ಅಂತ ನನಗೆ ಅನ್ನಿಸ್ತು. ಸುಮ್ಮನೆ ಹೇಳ್ತೀನಿ, ಯಾಕೆ ಅಂತಂದ್ರೆ ನೀವು ಭಾರತಕ್ಕೆ ಹೋಗೋ ಏನಾದರೂ ಪ್ಲಾನ್ ಇದೆಯಾ ಅಂತ ಕೇಳೋಳಿದ್ದೆ. ಆಮೇಲೆ ಅನ್ನಿಸ್ತು ನಿಮ್ಮ ಒಂದು ಅವಶ್ಯಕತೆ, ನೀವಿಲ್ಲಿ ಮಾಡ್ತಾ ಇರೋ ಸೇವೆ, ನೀವಿಲ್ಲಿ ಮಾಡ್ತಾ ಇರೋ ಒಂದು ಸಂಗೀತ ಧಾರೆ ಎರಿತಾ ಇದ್ದೀರಾ ಇಲ್ಲಿನ ಮಕ್ಕಳಿಗೆ ಕಲಿಬೇಕು ಅಂತ ಇರೋರಿಗೆ. ಅಂತ ಸಂದರ್ಭದಲ್ಲಿ ನನಗೆ ಅನಿಸಿದ್ದು ಆ ಪ್ರಶ್ನೆನ ಅಲ್ಲೇ ಹಿಂದೆ ಇಟ್ಕೊಂಡೆ, ಇಲ್ಲ ನೀವು ಇಲ್ಲಿದ್ದು ನಮ್ಮ ಭಾರತೀಯ ಸಂಸ್ಕೃತಿ, ಭಾರತೀಯ ನಮ್ಮ ಶಾಸ್ತ್ರೀಯ ಸಂಗೀತವನ್ನ ಇಲ್ಲಿ ಪಸರಿಸೋದು ಬಹಳ ಮುಖ್ಯ ಅಂತ ನಿಮ್ಮ ಈ ನಿಟ್ಟಿನಲ್ಲಿ ನಿಮ್ಮ ಅಭಿಪ್ರಾಯ?
ಈಗ ನಮಗೆ ಮೊದಲು ಮಂಗಳೂರು ಬೆಂಗಳೂರಿಗೆ ಹೋದ ಹಾಗೆ ಈಗ ಇಂಡಿಯಾ ಮತ್ತು US.
ಹಾ, ನಿಜ.
ಅದರಿಂದ ನಾನು 3-4 ಸರ್ತಿ ಇಂಡಿಯಾಗೆ ಹೋಗ್ತೀನಿ, ಯಾಕಂದರೆ ನಮ್ಮ ಫ್ಯಾಮಿಲಿ ಎಲ್ಲ ಅಲ್ಲಿ ಇರೋದ್ರಿಂದ ಹೋಗಿ ಬರ್ತಾ ಇರ್ತೀನಿ ನಾನು.
ಹಾ ಹಾ
ಬಟ್ ನನಗೆ ಎರಡೂ ತುಂಬ ಕ್ಲೋಸ್ ಇರೋದ್ರಿಂದ ಅಲ್ಲಿಗೂ ಹೋಗಬೇಕಂತ ಆಸೆ ಇದೆ, ಇಲ್ಲಿ ಇರಬೇಕು ಅಂತಿದ್ದೆ. ದೇವ್ರ ದಯದಿಂದ ಈಗ ಹೋಗ್ಲಿಕ್ಕೆ ಆಗ್ತಾ ಇದೆ ಆ ಥರ.
ಹಾ,
ಸೊ ಅದು ಅಂಥ ಪ್ರಾಬ್ಲಮ್ಗಳು ಏನೂ ಇಲ್ಲ. ಇಲ್ಲಿ ಎಲ್ಲ ಮಕ್ಕಳು ಅವರ ಪೇರೆಂಟ್ಸ್ ಅಷ್ಟು ಪ್ರೀತಿ ತೋರಿಸೋದ್ರಿಂದ, ಆ್ಯಂಡ್ ಈಗಿನ ನಮ್ಮ ಫೀಲ್ಡಲ್ಲಿ ವಾಟ್ಸ್ಯಾಪ್ ವೀಡಿಯೋ ಕಾಲ್ಗಳೆಲ್ಲ ಇರೋದ್ರಿಂದ ಅಷ್ಟೊಂದು ಅಲ್ಲೇ ಇರಬೇಕು ಅಂತ ಏನು ಅನಿಸೋದಿಲ್ಲ.
ನಿಜ, ಹೌದು.
ಆ್ಯಂಡ್ ಎಲ್ಲರೂ ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ಇಲ್ಲಿ ಬಂದು ಇರ್ತಾರೆ ನನ್ನ ಜೊತೆ.
ಹಾ
ನಾನು ಯಾರೂ ಒಬ್ಬಳನ್ನು ಬಿಟ್ಟಿಲ್ಲ, ಎಲ್ಲರೂ ಇಲ್ಲಿ ಬಂದು ಇರೋದ್ರಿಂದ ಅದು ನನಗೆ ಒಬ್ಬಂಟಿ ಅಂತ ಅನ್ನಿಸ್ಲಿಲ್ಲ.
ಹಾ, ಅನ್ಸೋದಿಲ್ಲ. ಹೌದು ಹೌದು.
ಮಕ್ಕಳು ಬರ್ತಾ ಇರ್ತಾರೆ ಅವಾಗವಾಗ ಬಂದು ಇಲ್ಲಿ ಉಳ್ಕೊಳ್ತಾರೆ.
ಆಮೇಲೆ ನೀವು ನಿಮ್ಮದೇ ಒಂದು ಭಾರತವನ್ನ ಇಲ್ಲಿ ಕಟ್ಕೊಂಡ್ ಬಿಟ್ಟಿದ್ದೀರಾ.
ಅದೇ
ಈಗ ನಿಮ್ಮ ಮನೆ ಒಳಗೆ ಕಾಲು ಇಡ್ತಾ ಇದ್ದಾಗೇನೆ ಎಲ್ಲ ಒಂದು ಭಾರತೀಯ ಮನೆಗೆ ಬಂದಂತ ಒಂದು ಭಾವನೆ ಬರುತ್ತೆ ನಮ್ಗೆ ಇಲ್ಲಿ. ನೀಟಾಗಿ ಗೊತ್ತಾಗ್ಬಿಡುತ್ತೆ ನಮ್ಮ ಕನ್ನಡಿಗರ ಮನೆ ಇದು ಅಂತ. ಆ ರೀತಿಯಾಗಿ ಹಾ, ಓ
ಒಂದು 8 ತಿಂಗಳು ನಾನು ಇಂಡಿಯಾದಲ್ಲಿದ್ದೆ, ಅಲ್ಲಿ ಇರೋಣ ಅಂತ ಒಂದು ಪ್ಲ್ಯಾನಲ್ಲಿ. ಆವಾಗಲೇ ಅಲ್ಲೇ ಬಂದು ನನ್ನನ್ನು ವಾಪಸ್ ಬನ್ನಿ ಅಂತ ಹೇಳಿದವರು ಇದ್ದಾರೆ.
ನೋಡಿ, ನಿಮ್ಮ ಅವಶ್ಯಕತೆ ಇಲ್ಲಿದೆ.
ಸೊ ಹಾಗೆ ಆ ಒಂದು ಪ್ರೆಷರಲ್ಲೇ ನಾನು ವಾಪಸ್ ಬಂದಿರೋದು.
ಹೌದು
ಇಲ್ಲಾಂದ್ರೆ ಒಂದು 8 ತಿಂಗಳು ಊರಲ್ಲಿದ್ದೆ ನಾನು.
ಹೌದು, ನನ್ನ ನಿಮ್ಮ ಜೊತೆ 5 ನಿಮಿಷ ಮಾತಾಡಿದಾಗಲೇ ನನಗೆ ಮನವರಿಕೆ ಆಯಿತು, ಇಲ್ಲ ಆ ಪ್ರಶ್ನೆ ಇಲ್ಲಿ ಸಮಂಜಸ ಅಲ್ವೇ ಅಲ್ಲ. ಯಾಕೆ ಅಂತಂದ್ರೆ ನಿಮ್ಮ ಅವಶ್ಯಕತೆ ಇಲ್ಲಿ ಖಂಡಿತವಾಗಿಯೂ ತುಂಬಾ ಇದೆ. ಈಗ ನಿನ್ನೆ ನಿಮ್ಮನ್ನ ಮೊನ್ನೆ ದೇವಸ್ಥಾನದಲ್ಲಿ ನೋಡಿದೆ. ದೇವಸ್ಥಾನದಲ್ಲಿ ನಿಮ್ಮ ಒಂದು ಇನ್ವಾಲ್ವ್ಮೆಂಟ್, ನೀವು ಮಾಡ್ತಾ ಇರುವಂಥ ಅಲ್ಲಿ ಕಾರ್ಯಗಳು, ಸೇವೆಗಳು, ಮತ್ತು ಇಲ್ಲಿ ಸಾವಿರಾರು ಮಕ್ಕಳಿಗೆ ನೀವು ಧಾರೆ ಎರಿತಾ ಇರುವಂತಹ ಸಂಗೀತ, ಇದನ್ನೆಲ್ಲ ನೋಡಿದಾಗ ನಿಮ್ಮಂಥವ್ರ ಅವಶ್ಯಕತೆ ಪಾಶ್ಚಿಮಾತ್ಯ ದೇಶಕ್ಕೆ ತುಂಬ ಇದೆ. ನಮ್ಮ ಸಂಸ್ಕೃತಿನ, ನಮ್ಮ ಶಾಸ್ತ್ರೀಯ ಕಲೆನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದಕ್ಕೆ. ತುಂಬ ಸಂತೋಷ ಆಯಿತು ನನಗೆ ಇಷ್ಟು ಸಮಯನ ನನಗೆ ಕೊಟ್ರಿ ನೀವು.
ತುಂಬ ಸಂತೋಷ,
ಅದು ವಿಜಯದಶಮಿ ದಿನ ನಿಮಗೆ ಸಾಕಷ್ಟು ಮಕ್ಕಳು ಬರ್ತಿರ್ತಾರೆ, ಇಷ್ಟು ಸಮಯ ಕೊಟ್ರಿ. ನಮ್ಮ ಕನ್ನಡ ಜನರಿಗೆ ನಿಮ್ಮ ಒಂದು ಪರಿಚಯ ಮಾಡಿಸುವಂಥ ಅವಕಾಶ ಸಿಕ್ಕಿದ್ದು ಅದು ಖಂಡಿತವಾಗಿಯೂ ನನ್ನ ಪುಣ್ಯ.
ತುಂಬ ತುಂಬ ಸಂತೋಷ.
ಯಾ, ಸಂತೋಷ madam, ಧನ್ಯವಾದಗಳು.
Thank you so much.
ಗ ಮ ಗ ಮ ಪ ಮ ಪ ನಿ ಸ ಸ ಸ ನಿ ಪ ನಿ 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 ಪ ಮ ಪ ಪ ಪ ಮ ಗ ಮ ಮ ಮ ಗ ಸ ಸ ಸ ನಿ ಪ ನಿ ನಿ ಪ ಮ ಪ ಪ ಮ ಗ ಮ ಮ ಗ ಸ ಸ ನಿ ಪ ನಿ ಪ ಮ ಪ.